ಹಾಗೆ ಉದ್ಯಮಿಗಳು ಸತ್ಯ ಶರ್ಮಾ ಅವರು ಕೂಡ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಜೊತೆ ಆಗ್ತಾ ಇದ್ದಾರೆ. ಅವರನ್ನ ಕೂಡ ವೇದಿಕೆಗೆ ನಾವು ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ ಇದ್ದೇವೆ. Very hearty welcome to you sir. ನಮ್ಮ ಗೌರವಾಧ್ಯಕ್ಷರು ಅಂಚನೆ ಅಧ್ಯಕ್ಷರು ಮಾತಾ ಒಟ್ಟು ಸೇರೊಂದು ಬಿನ್ನೆರ್ಲ ಒಟ್ಟು ಸೇರೊಂದು ವೇದಿಕೆ ಪುನಂಚಿತ್ತಿನ ಟ್ಯಾಲೆಂಟ್ ಈ ಪಿಲಿಕುಲೆಗೆ ಮಾನದಿಗೆ ಮಲ್ಪಡೊಂದು ವಿನಂತಿ ಮಲ್ತೊಂದುಲ್ಲೆ. ಶಾಲನ್ನು ಪಾಡಿನ ಮುಖಾಂತರ ಇಡೀ ಪ್ರದರ್ಶನ ಕೊರ್ನಂಚಿತ್ತಿನ ಮಾತಾ ಪಿಲಿಕುಲೆಗ್ಲ ಗೌರವನ ಅರ್ಪಿಸಾವನಂಚಿನವು ಈ ಕುಡ್ಲದ ಪಿಲಿ ಪರ್ಬದ ವೇದಿಕೆದ ವಾಡಿಕೆ. ಎಸ್, ಮಾತಾ ಪಿಲಿಕುಲ್ಲ ಕುಲ್ಲೋಡು ದಾಯಿಗೆ ಪಣ್ಣಾಗ ನಿಖಲ್ನೊಟ್ಟಿಗೆ ಸುಮಾರು ಪಿಲಿಕುಲ ನಿಖಲ್ ವೇದಿಕೆಗೆ ಎದುಕೊನೊಂದು ಅಂಚಾದೆ ನಿಖಲು ಒಂಚೂರು ಪೊರ್ತು ಕುಲ್ಲೋಡು ನಿಖಲ ವಿನಂತಿ ಮತ್ತೊಂದುಲ್ಲೆ. ಟ್ಯಾಲೆಂಟ್ ಟೈಗರ್ಸ್ tulunadu ಎರಡನೇ ವರ್ಷ ಎರಡನೇ ವರ್ಷಕ್ಕೆ ಈ ವೇದಿಕೆಗೆ ಅವರು ಸ್ಪರ್ಧೆಯಲ್ಲಿ ಭಾಗವಹಿಸ್ತಿರುವಂತಹ ತಂಡ. ಇಪ್ಪತ್ತು ನಿಮಿಷಗಳ ಪ್ರದರ್ಶನ, ಎರಡು ನಿಮಿಷಗಳ ಕುಡ್ಲದ ಪಿಲಿಪರ್ಬದ ಹುಲಿಯ ಪ್ರದರ್ಶನವನ್ನು ಕಂಡ ನಂತರ ಇದೀಗ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ನಮ್ಮ ನಾಯಕರು ಮಾಜಿ ಸಂಸದರು ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಅವರ ಮಾರ್ಗದರ್ಶನದಲ್ಲಿ, ಹಾಗೆ ನಮ್ಮ ಮತ್ತೋರ್ವ ನಾಯಕರು ನಮ್ಮನ್ನ ಮುನ್ನಡೆಸುವಂತಹ ನಾಯಕರು ಶ್ರೀಯುತ ಡಿ ವೇದವ್ಯಾಸ್ ಕಾಮತ್ ಇವರ ನೇತೃತ್ವದಲ್ಲಿ ನಡೆಯುವಂತಹ ಕುಡ್ಲದ ಪಿಲಿಪರ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಸ್ಮರಣಿಕೆಯ ಜೊತೆಗೆ ಪ್ರೋತ್ಸಾಹಕ್ಕಾಗಿ ಅವರಿಗೆ ನೀಡುವಂತಹ ಧನವನ್ನ ಕೂಡ ಈ ವೇದಿಕೆಯಲ್ಲಿ ಆ ತಂಡಕ್ಕೆ ನೀಡಲಾಗ್ತಾ ಇದೆ. ವೇದಿಕೆಯಲ್ಲಿ ನಾವಾಗಲೇ ತಿಳಿದ ತಿಳಿಸಿರುವ ಹಾಗೆ ಎಲ್ಲ ಹುಲಿಗಳ ನಡುವೆ ಒಂದು ಸಿಂಹವನ್ನ ನಾವು ವೇದಿಕೆಗೆ ಸ್ವಾಗತಿಸಿದ್ದೀವಿ ಸರ್. ಹಾಗಾಗಿ ನಿಮ್ಮನ್ನ ಜೋರಾದ ಚಪ್ಪಾಳೆಯೊಂದಿಗೆ ಮೊದಲ ಬಾರಿ ಕುಡ್ಲದ ಪಿಲಿಪರ್ಬ ವೇದಿಕೆಗೆ ಅವರನ್ನ ನಾವು ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಸರ್.
ಎಲ್ಲರಿಗೆ ಎಲ್ಲರಿಗೆ ಕೂಡ ದಸರಾ ಹಬ್ಬದ ಶುಭಾಶಯಗಳು. ಭಾಳ ಖುಷಿಯಾಗಿತ್ತು ಇಲ್ಲಿಗೆ ಬಂದು. ನಾವು ಕೂಡ ಈ ಮೊದಲು ಇಲ್ಲಿ ಕೆಲಸ ಮಾಡಿದರೂ ಕೂಡ ಆವಾಗ ನಮ್ಮ ಈ ಪಿಲಿನಲಿಕೆ ನೋಡಲಿಕ್ಕೆ ಯಾವ ಅವಕಾಶ ಸಿಕ್ಕಿರಲಿಲ್ಲ. ರೋಡ್ ಮೇಲೆ ಭಾಳಷ್ಟು ನೋಡಿದ್ವಿ, ಬಟ್ ಇಷ್ಟು ಪ್ರೊಫೆಷ್ನಲ್ ಆಗಿ ಈ ರೀತಿ ಮಾಡೋದನ್ನು ನೋಡಲಿಕ್ಕೆ ಈಗ ಒಂದು ಅವಕಾಶ ಸಿಕ್ಕಿದೆ. ಭಾಳ ಚೆನ್ನಾಗಿ ಎಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎಲ್ಲರೂ ಕೂಡ. ಎಷ್ಟು ಎಫರ್ಟ್ ಇವರು ಮಾಡಿದ್ದಾರೆ ಅದರೆಲ್ಲ ಕೂಡ ಕಾಣ್ತಾ ಇದೆ. ಇವರು ಮಾಡಿದ್ದು ಇದೆಲ್ಲ ನೋಡಿದ್ದು ಇಪ್ಪತ್ತು ನಿಮಿಷ ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಮಾಡೋದು, ಆ ಎನರ್ಜಿ ಇಟ್ಕೊಳ್ಳೋದು, ಸಿಂಕ್ರನೈಸ್ ಮಾಡಿಕೊಂಡು ಎಲ್ಲಿ ಕೂಡ ಸ್ಟೆಪ್ ಮಿಸ್ ಆಗದೆ ಮಾಡೋದು ಭಾಳ ಎಫರ್ಟ್ ಇರ್ತದೆ. ಎಲ್ಲರಿಗೂ ಕೂಡ ಕಂಗ್ರ್ಯಾಟ್ಸ್, ಭಾಳ ಚೆನ್ನಾಗಿ ಮಾಡಿದ್ರಿ. ಇಲ್ಲಿ ಬರೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you, all the best.
ಅದರ ಜೊತೆಗೆ ಇವತ್ತಿಗೂ ಕಾರ್ಯಕ್ರಮದ ಸುತ್ತಮುತ್ತಲೂ ಕೂಡ ಆರಕ್ಷಕ ವರ್ಗದವರು ನಮಗೆ ಸುರಕ್ಷತೆಯನ್ನು ಒದಗಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅಂಚನೆ ಇನಿ ಈ ವೇದಿಕೆ ಈತ ಪಿಲಿಕುಲು ನಳಿಪುಡು ನಾಂಡ ಎಂಕ್ಲೆಗ್ ಮಲ್ಲ ಶಕ್ತಿ ಅವು ಎಂಕಲ ಸಂಸದರಾದ ನಮ್ಮನ್ನು ಮಾತ ದುಂಬು ನಡಪ ಒಂದು ಬತ್ತ ಇನಿಕ್ ಇನಿಕ್ ಎಂಕ್ಲೆಗ್ ಅರ್ನ ಮಾರ್ಗದರ್ಶನ ಉಂಡು ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಸರ್ ಕೂಡ ಜೋರ್ದ ಕೈ ತಾಟಿ ಬೋಡು. ಬಹುಶಃ ಸ್ವಾತಂತ್ರ್ಯ ನಂತರ ಒಂಜಿ ಮಲ್ಲ ಅಂತರಡು ಗೆಂದಿನ ಚಿಂತಿನ ದಕ್ಷಿಣ ಕನ್ನಡದ ಸಂಸದರು ಇತ್ತಿರಂದಾಂಡ ಅವು ನಮ್ಮ ಶ್ರೀ ನಳಿನ್ ಕುಮಾರ್ ಕಟೀಲ್ ಸರ್. ಅಂಚಾದ ಇಡೀ ಪಕ್ಷಕ್ಕೆ ಬಲನ ಕೊಡ್ದು ರಾಜ್ಯಡವೇನು ಮಲ್ಲ ಮಟ್ಟದ ಸಂಘಟನೆ ಮಂತದಾರೆ. ಅಂಡ ಇನಿಕಲ ಎಂಕಲ್ನೊಟ್ಟಿಗೆ ಉಂತುದು ಪ್ರತಿ ಸರ್ತಿ ಎಂಕಲ್ನೊಟ್ಟಿಗೆ ಬರೀ ಸಹಾಯ ಆದುಲ್ಲ ಸರ್. ಒಂದು ಎರಡು ಪಾತ್ರ ಪಾತ್ರ ವಿನಂತಿ ಮಂತೊಂದುಲ್ಲ.
ತುಳುನಾಡಿನ ಜನಪದೀಯ ಕಲೆಗಳಲ್ಲಿ ಒಂದಾಗಿರ್ತಕ್ಕಂತಹ ಈ ಪಿಲಿ ನಲಿಕೆಯನ್ನ ಇವತ್ತು ಜಗತ್ತಿನ ಮನ್ನಣೆ ಪಡೆಯುವುದಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥದ್ದು ಮಂಗಳೂರಿನ ಪಿಲಿ ಪರ್ಬ. ನಾನು ವಿಶೇಷವಾಗಿ ವೇದವ್ಯಾಸ್ ಕಾಮತ್, ಗಿರಿಧರ್ ಶೆಟ್ಟಿ ಮತ್ತು ನರೇಶ್ ಶೆಣೈ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದನ್ನ ಒಂದು ಜಾಗತಿಕ ಕಲೆಯಾಗಿ ಪರಿವರ್ತನೆ ಮಾಡುವಲ್ಲಿ ಇವರು ಯಶಸ್ವಿಯಾಗಿದ್ದಾರೆ ಪಿಲಿ ಪರ್ಬದ ಮುಖಾಂತರ. ವಿಶೇಷವಾಗಿ ಇವತ್ತು ನಮ್ಮ ಜೊತೆ ಕಮಿಷನರ್ ಅವರಿದ್ದಾರೆ, ಪಾಲಿಮಾರ್ ಅವರಿದ್ದಾರೆ. ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಪಿಲಿ ನಲಿಕೆ ಆದರೂ ಇದರ ಹಿಂದೆ ಒಂದು ಭಕ್ತಿಯ ಸಂಕೇತಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಇದು ಆಟ ಅಲ್ಲ, ಇದು ಗೊಬ್ಬ ಅಲ್ಲ, ಆದರೆ ಇದರ ಹಿಂದೆ ನವರಾತ್ರಿಯ ಸಂದರ್ಭದಲ್ಲಿ ಹರಿಕೆಯನ್ನು ಹೇಳಿ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಂಡು ಈ ವೇಷದ ಪ್ರಾರಂಭ ಆಯಿತು. ಆದರೆ ಇವತ್ತು ಯುವ ಜನತೆ ಇದರಲ್ಲಿ ಅತಿ ಹೆಚ್ಚು ಸ್ಪರ್ಧಾತ್ಮಕವಾಗಿ ಭಾಗವಹಿಸುವುದರ ಮುಖಾಂತರ ಈ ಪಿಲಿ ನಲಿಕೆಯನ್ನು ಉಳಿಸುವ ಬೆಳೆಸುವ ಕಾಯಕ ಆಗಿದೆ. ಅದಕ್ಕೆ ಇವತ್ತು ಈ ಹೊತ್ತಲ್ಲಿ ಕುಂದಿರ್ತಕ್ಕಂಥ ಎಲ್ಲ ತಂಡಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ನಮ್ಮ ಪಿಲಿ ಪರ್ಬದ ಸಾಂಸ್ಕೃತಿಕ ಪ್ರತಿಷ್ಠಾನದ ಎಲ್ಲ ತಂಡದ ಎಲ್ಲ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇದನ್ನು ಮತ್ತು ಮುಂದಕ್ಕೆ ಕೊಂಡೊಯ್ತಾ ಇರ್ತಕ್ಕಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮತ್ತು ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹಗಳನ್ನು ಕೊಡ್ತಕ್ಕಂಥ ವೇದವ್ಯಾಸ್ ಕಾಮತ್ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಗಿರಿಧರ್ ಶೆಟ್ಟಿ, ನರೇಶ್ ಶೆಣೈ ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಮ್ಮ ಪಾಲೆಮಾರ್ ಅವರು ಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ರು. ಅವತ್ತು ವಿವೇಕಾನಂದ ಹೆಸರಿನಲ್ಲಿ ಯುವಜನೋತ್ಸವವನ್ನು ಮಾಡೋದ್ರ ಮುಖಾಂತರ ರಾಷ್ಟ್ರೀಯ ಮಾನ್ಯತೆ ಮಾನ್ಯತೆಯನ್ನು ತಂದುಕೊಡುವಂಥ ಕೆಲಸವನ್ನು ಪಾಲೆಮಾರ್ ಅವರು ಮಾಡಿದ್ರು. ಅದನ್ನು ಸ್ಮರಿಸ್ತಾ ಮತ್ತೊಮ್ಮೆ ಈ ತಂಡಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಸರ್. ಹಾಗೆ ನೀವು ಕೂಡ ಬಹಳಷ್ಟು ಶಕ್ತಿಯನ್ನ ನಮಗೆ ಮಾರ್ಗದರ್ಶನ ನೀಡುತ್ತಾ ನಮ್ಮನ್ನ ಪ್ರತಿ ವರ್ಷವೂ ಕೂಡ ಈ ಒಂದು ಕುಡ್ಲದ ಪಿಲಿ ಪರ್ಬವನ್ನ ಎಲ್ಲರೂ ಇಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕಂತ ಅದಕ್ಕೆ ನೀವು ನಮಗೆ ನೀಡಿದಂತಹ ಮಾರ್ಗದರ್ಶನ. ಹಾಗಾಗಿ ಅವ್ರಿಗೂ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ನಾವು ಕೃತಜ್ಞತೆಯನ್ನು ಅರ್ಪಿಸಿಕೊಳ್ತಾ, ಈಗ ತಾವು ಉಲ್ಲೇಖಿಸಿದ ಹಾಗೆ ಈ ಜಿಲ್ಲೆಯ ಹರಿಕಾರರಾಗಿ ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್ ಸರ್ ಅವರು ಬಹಳಷ್ಟು ಕೆಲಸಗಳನ್ನ ಮಾಡಿ ಇವತ್ತಿಗೆ ಜಿಲ್ಲೆಗೆ ಬಹಳ ಹೆಸರನ್ನು ತಂದುಕೊಟ್ಟವರು, ನಮ್ಮ ಹಿರಿಯ ನಾಯಕರು. ಬಹುಶಃ ಅವರ ಒಂದು ಆಶೀರ್ವಾದ ಯಾವತ್ತಿಗೂ ನಾವು ಮಾಡುವಂತ ಕೆಲಸದಲ್ಲಿ ಸದಾ ಇರುತ್ತೆ. ಹಾಗಾಗಿ ಸರ್, ಎರಡಲ್ಲ ಒಂದು ರಡ್ಡು ಪಾತ್ರ ಪಾತ್ರ ನಮ್ಮ ಉದ್ದೇಶದಿಂದ ಏನೊಂದಿಲ್ಲ ಸರ್.
ಆತ್ಮೀಯರೇ, ಇವತ್ತಿನ ಪಿಲಿ ಪರ್ಬ ಅಂದರೆ ಹುಲಿ ಉತ್ಸವ. ಮಾನ್ಯ ಕಮಿಷನರಿಗೆ ಗೊತ್ತಿಲ್ಲ, ಹೇಳಿದ್ದರೆ ಗೊತ್ತಿಲ್ಲ. ಪಿಲಿ ಪರ್ಬ ಅಂದರೆ ಪಿಲಿಯ ಒಂದು ಹಬ್ಬ, ಹುಲಿಗಳ ಹಬ್ಬ. ಈ ಹುಲಿ ನಗರಕ್ಕೆ ಬಂದರೆ ಬಹಳ ಕಷ್ಟ. ಹಾಗೆ ಇವ ನಗರಾದ್ಯಂತ ಇವತ್ತು ದಸರಾ ಉತ್ಸವದ ಈ ಸಂದರ್ಭದಲ್ಲಿ ಹುಲಿ ವಿಶೇಷವಾಗಿ ಎಲ್ಲ ಕಡೆಯಲ್ಲಿ ಹುಲಿ ತಂಡಗಳು ಹೆಚ್ಚಾಗಿದೆ. ಅದೇ ರೀತಿಯಾಗಿ ಮಂಗಳೂರಿನಲ್ಲಿ ನಡೆಯೋದ ನಿರಂತರವಾಗಿ ಬಹಳ ದಿನಗಳ ವರ್ಷಗಳಿಂದ ಈ ಪಿಲಿ ಪರ್ಬ ನಮ್ಮ ಜನಪ್ರಿಯ ಶಾಸಕರಂತ ವೇದವ್ಯಾಸ ಕಾಮತ್ರವರ ಮುಂದಾಳುತನದಲ್ಲಿ ನಡೆಯುವಂಥದ್ದು ಬಹಳ ಸಂತೋಷ ಕೊಡುವಂಥದ್ದು. ಅದರಲ್ಲಿ ವಿಶೇಷವಾಗಿ ಮಂಗಳೂರಿನ ಜನತೆಗೆ, ಅಂದರೆ ನಮ್ಮ ಮಂಗಳೂರಿನ ಮಾತ್ರ ಅಲ್ಲ, ರಾಜ್ಯದ ಹುಲಿ ಅನಿಸಿಕೊಂಡಂಥ ಪೊಲೀಸ್ ಕಮಿಷನರೇ ಬಂದು ಈ ಹಬ್ಬದಲ್ಲಿ ಭಾಗವಹಿಸುವಂಥದ್ದು ನಮ್ಮೆಲ್ಲರಿಗೊಂದು ಸಂತೋಷ ಕೊಡುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಸಹಕಾರ ಎಲ್ಲರ ಜನತೆಯಿಂದ ನಮಗೆಲ್ಲ ಇರಲಿ. ಈ ಪಿಲಿ ಪರ್ಬ ಮುಂದಿನ ದಿನಗಳಲ್ಲೂ ಹೆಚ್ಚು ಹೆಚ್ಚು ಕೀರ್ತಿದಾಯಕವಾಗಿ ಬೆಳೆಯುವಂಥ ಸಂದರ್ಭ ಬರಲಿ ಹಾಗೂ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆಗೆ ಬಂದಂತ ನಮ್ಮ ಎಲ್ಲ ಅತಿಥಿಗಳಿಗೆ ಜೋರಾದ ಕೈ ಚಪ್ಪಾಳೆಯನ್ನು ತಾವು ತಟ್ಟಲೇಬೇಕು. ಯಾಕಂತ ಹೇಳಿದ್ರೆ ಬರಿಯ ಅತಿಥಿಗಳಲ್ಲ, ಇವರ ಒಂದು ಸಹಕಾರದಿಂದಾಗಿ, ಇವರ ಇವರು ನೀಡಿದಂತಹ ಪ್ರೇರಣೆಯಿಂದಾಗಿ ಈ ವೇದಿಕೆಯಲ್ಲಿ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಮೊಟ್ಟ ಮೊದಲನೇದಾಗಿ ಈ ವೇದಿಕೆಗೆ ಪ್ರಥಮ ಬಾರಿ ಆಗಮಿಸುತ್ತಿರುವಂತಹ ನಮ್ಮ Mangaluru ನಗರದ ಪೊಲೀಸ್ ಕಮಿಷನರ್, ಎಲ್ಲರೂ ಹೇಳಿರುವ ಹಾಗೆ ಈ ಒಂದು ನಗರದ ಹುಲಿಯಂತೆ ನಾವು ಕರೀತಾ ಇದ್ದೀವಿ. ಅವರನ್ನ ನಾವು ವೇದಿಕೆಗೆ ಸ್ವಾಗತಿಸ್ತಾ ನಾವು ಅವರಿಗೆ ಕೃತಜ್ಞತೆ ಅರ್ಪಿಸ್ತಾ ಇದ್ದೀವಿ. ಅದರ ಜೊತೆಗೆ ಅವರ ಗೆಳೆಯರು ಕೂಡ ಇದ್ದಾರೆ. We have Commissioner sir's friends on stage, Mister Vishnuvardhan and Praveen. ನಮ್ಮ ಕಲೆಯನ್ನ ಅವರ ಗೆಳೆಯರಿಗೂ ತೋರಿಸಬೇಕು ಅನ್ನಂತ ಒಂದು ನಿಟ್ಟಿನಲ್ಲಿ ಅವರ ಗೆಳೆಯರನ್ನ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ತಂದಿದ್ದಾರೆ ಅಂತ ಹೇಳಿದ್ರೆ, ಕಮಿಷನರ್ ಸರ್ ಕೂಡ ನಮ್ಮ ಕಲೆಯ ಬಗ್ಗೆ ಬಹಳಷ್ಟು ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಅವರ ಗೆಳೆಯರಿಗೂ ಕೂಡ ನಾವು ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದೀವಿ. We thank you for being here. ತಮಗೂ ಕೂಡ ಕೃತಜ್ಞತೆಗಳು ಸರ್. ಕುಡ್ಲದ ಪಿಲಿಪರ್ಬದ ವೇದಿಕೆಯಲ್ಲಿ ತಮಗೆ ಕೃತಜ್ಞತೆಯನ್ನು ಅರ್ಪಿಸಿಕೊಳ್ತಾ, ಅದರ ಜೊತೆಗೆ ವೇದಿಕೆಯಲ್ಲಿ ಉದ್ಯಮಿಗಳು ಶ್ರೀಯುತ ಸತ್ಯ ಶರ್ಮಾ ಅವರು ಕೂಡ ನಮ್ಮ ಜೊತೆಗೆ ಆಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರು ನೀಡಿರುವಂತಹ ಸಹಕಾರಕ್ಕಾಗಿ ಅನಂತ ಅನಂತ ಕೃತಜ್ಞತೆಯನ್ನ ಕುಡ್ಲದ ಪಿಲಿಪರ್ಬ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಜಿಲ್ಲೆಯ ಮಾಜಿ ಶಾಸಕರಾಗಿ, ಮಂತ್ರಿಗಳಾಗಿ, ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರಾಗಿರುವಂತಹ ಹಿರಿಯರು ಶ್ರೀಯುತ ಕೃಷ್ಣ ಜೆ ಪಾಲೇಮಾರ್ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಪರವಾಗಿ ನಾವು ನಮ್ಮ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. ಉದ್ಯಮಿಗಳು ಶ್ರೀಯುತ ಸೂರಜ್ ಕುಮಾರ್ ಕಲ್ಯಾ ಅವರು ಕೂಡ ವೇದಿಕೆಯಲ್ಲಿ ಜೊತೆಯಾಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಅನಂತ ಅನಂತ ಹೃದಯ ತುಂಬಿದ ಕೃತಜ್ಞತೆಯನ್ನ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಪರವಾಗಿ ನಾವು ಈ ವೇದಿಕೆಯಲ್ಲಿ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಮತ್ತೊಮ್ಮೆ ನಮ್ಮ ನಾಯಕರು, ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡುವಂತಹ ಪ್ರತಿ ಕೆಲಸಕ್ಕೂ ಕೂಡ ಮಾರ್ಗದರ್ಶಕರು ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ಇವರಿಗೂ ಕೂಡ ನಮ್ಮ ಧನ್ಯವಾದಗಳನ್ನ ವ್ಯಕ್ತಪಡಿಸ್ತಾ.